ಹಲ್ಲೆಲೂಯಾ. ದೇವರು ನಮಗೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವಜನರಿಗೂ ಹಾಗೂ ಆತ್ಮೀಯ ಪ್ರಿಯರಿಗೂ ಯೇಸುವಿನ ಮಧುರವಾದ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆ ನಾವು ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿ ಒಂಬತ್ತನೇ ಅಧ್ಯಾಯ ಏಳನೇ ವಚನದಿಂದ ಒಂಬತ್ತನೇ ವಚನ ತನಕ ವಾಕ್ಯ ಹೀಗೆ ಹೇಳ್ತದೆ: ಧರ್ಮ ನಿಂದಕನನ್ನು ಶಿಕ್ಷಿಸುವವನು ತನ್ನನ್ನು ಅವಮಾನಕ್ಕೆ ಗುರಿ ಮಾಡಿಕೊಳ್ಳುವನು, ಕೆಟ್ಟವನನ್ನು ಗದರಿಸುವವನಿಗೆ ಕಳಂಕವಾಗುವುದು. ಧರ್ಮ ನಿಂದಕನನ್ನು ಗದರಿಸಬೇಡ, ನಿನ್ನನ್ನು ಹಗೆ ಮಾಡುವನು. ನೀತಿವಂತನನ್ನು ಗದರಿಸಿದರೆ ನಿನ್ನನ್ನು ಪ್ರೀತಿಸುವನು. ಜ್ಞಾನಿಗೆ ಉಪದೇಶಿಸಿದರೆ ಹೆಚ್ಚು ಜ್ಞಾನವನ್ನು ಹೊಂದುವನು. ನೀತಿವಂತನಿಗೆ ಬೋಧಿಸಿದರೆ ಹೆಚ್ಚು ತಿಳುವಳಿಕೆಯನ್ನು ಪಡೆಯುವನು. ಆಮೇನ್, ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಈ ಒಂದು ವಾಕ್ಯವನ್ನು ನಾವು ನೋಡುವಾಗ ಈ ವಾಕ್ಯ ಓದಿದ ಪ್ರಕಾರ ನಾವೆಂಥವರಾಗಿದ್ದೇವೆ, ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಬೇಕು. ಇಲ್ಲಿ ಧರ್ಮ ನಿಂದಕನನ್ನ ನಾವು ನೋಡ್ತಾ ಇದ್ದೀವಿ, ಕೆಟ್ಟವರನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಜ್ಞಾನವಂತನನ್ನ ಮಾತ್ರವಲ್ಲ ನೀತಿವಂತರನ್ನ ನಾವಿಲ್ಲಿ ಈ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ಈ ನಾಲ್ಕು ರೀತಿಯ ಜನರಲ್ಲಿ ನಾವು ಯಾರಾಗಿದ್ದೀವಿ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾದ ಅಂಶವಾಗಿದೆ. ಪ್ರಿಯ ದೇವಜನರೇ, ನಾವಿಲ್ಲಿ ನೋಡುವಾಗ ಧರ್ಮ ನಿಂದಕನನ್ನ ಶಿಕ್ಷಿಸುವವನು ತನ್ನನ್ನು ಅವಮಾನಕ್ಕೆ ಗುರಿ ಮಾಡಿಕೊಳ್ಳುವನು. ನೋಡಿ, ಯಾರಂದ್ರೆ ಧರ್ಮವನ್ನ ನಿಂದಿಸುವಂತನು, ಧರ್ಮದ ಬಗ್ಗೆ ಅವಹೇಳನಕಾರಿ ಮಾತನಾಡುವಂತನು, ಧರ್ಮದ ಕುರಿತಾಗಿ ಆ ಕೀಳು ಇರುಮೆಯ ಮಾತುಗಳನ್ನ, ಅಸಭ್ಯವಾದಂತ ಕೆಟ್ಟ ಮಾತುಗಳನ್ನ ಆಡುವಂಥವನು, ನಿಂದಿಸುವಂತ ವ್ಯಕ್ತಿಗಳನ್ನ ಶಿಕ್ಷಿಸುವಾಗ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಯಾರು ಶಿಕ್ಷಿಸ್ತಾರೋ ಅವನನ್ನ ಅವಮಾನ ಪಡಿಸ್ತಾರೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅಂಥವರನ್ನ ನಾವು ಶಿಕ್ಷಿಸ್ಲಿಕ್ಕೆ ಇಲ್ಲ ಬುದ್ಧಿ ಹೇಳಲಿಕ್ಕೆ ನಾವು ಹೋದ್ರೆ ಅವನು ನಮ್ಮನ್ನ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಅವಮಾನ ಪಡಿಸ್ತಾನೆ, ಗೇಲಿ ಮಾಡ್ತಾನೆ, ಅಣಗಿಸ್ತಾನೆ, ನಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಅಪಪ್ರಚಾರ ಮಾಡ್ತಾನೆ. ಪ್ರಿಯ ದೇವ್ರ ಮಕ್ಕಳೇ, ಕೆಟ್ಟವರನ್ನ ಗದರಿಸುವವನಿಗೆ ಕಳಂಕವಾಗುವುದು. ಕೆಟ್ಟವರನ್ನ ಗದರಿಸ, ಏ ನೀನು ಮಾಡ್ತಿರೋ ಸರಿ ಇಲ್ಲ, ತಪ್ಪು, ಆ ಇದನ್ನ ಮಾಡಬೇಡ, ಈ ದಾರಿಯಲ್ಲಿ ನಡಿಬೇಡ, ಈ ರೀತಿ ಮಾತಾಡಬೇಡ, ಇದರಲ್ಲಿ ಹೋಗ್ಬೇಡ ಎಂಬುದಾಗಿ ಅವನನ್ನ ಗದರಿಸಿ ಹೇಳುವಾಗ ಏನಾಗ್ತದೆ, ನಮ್ಮನ್ನ ಕಳಂಕ ಪಡಿಸ್ತಾನೆ.
ನಮಗೆ ಕಳಂಕ ತರ್ತಾನೆ ಅವನು. ಮಾತ್ರವಲ್ಲ, ನಾವು ನೋಡ್ತೀವಿ, ಏನು ಬುದ್ಧಿ ಹೇಳಕ್ ಬಂದ್ಬಿಟ್ಟೆ ನೀನು, ತಿಳುವಳಿಕೆ ಕೇಳಕ್ ಬಂದು ನೀನ್ ಯಾರು, ನನಗೇನು ಹೇಳ್ತೀನಿ ನೀನು, ನಿನ್ನ ಮಾತು ಯಾಕೆ ಕೇಳಬೇಕು, ನಿನ್ನಿಂದ ನನಗೇನು, ನಾನು ಇರೋದು ಹೀಗೆ, ಜೀವಿಸೋದು ಹೀಗೆ ಎಂಬುದಾಗಿ ಆ ಕೆಟ್ಟ ವ್ಯಕ್ತಿ ತಿರುಗಿ ಮಾತನಾಡುವಂಥದ್ದನ್ನ, ನಮಗೆ ಪ್ರತ್ಯುತ್ತರವನ್ನು ಕೊಡುವಂಥದ್ದನ್ನು, ಒಳ್ಳೇದಲ್ಲ, ಬೇರೆ ರೀತಿಯಲ್ಲಿ ಕೊಡುವಂಥದ್ದನ್ನ ನಾವು ನೋಡ್ತೇವೆ. ಅದಕ್ಕೆ ನಮಗೆ ಕಳಂಕ ಆಗ್ತದೆ ನಾಲ್ಕು ಜನಗಳ ಮಧ್ಯದಲ್ಲಿ ಅಂತ ಬುದ್ಧಿ ಹೇಳುವಾಗ. ಮಾತ್ರವಲ್ಲ, ಧರ್ಮ ನಿಂದಕನನ್ನ ಗದರಿಸಬೇಡ, ಏನಾಗ್ತದೆ, ನಿನ್ನನ್ನು ಹಗೆ ಮಾಡುವನು. ನೋಡ್ರಿ, ಒಳ್ಳೇದನ್ನ ಜನಗಳು ಹೇಳುವಾಗ, ಬುದ್ಧಿ ಹೇಳುವಾಗ, ತಿಳುವಳಿಕೆ ಹೇಳುವಾಗ, ಗದರಿಸುವಾಗ ಅವರು ನಮ್ಮನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹಾಗೆ ಮಾಡ್ತಾರೆ, ಪ್ರೀತಿಸಲ್ಲ, ಸಹಿಸ್ಕೊಳ್ಳಲ್ಲ, ಹಾಗೆ ಮಾಡ್ತಾರೆ. ಆದ್ರಿಂದ ಈ ಜ್ಞಾನವಂತನನ್ನ ನಾವು ನೋಡುವಾಗ ಇಲ್ಲಿ ದೇವರ ಕಡೆ ಜ್ಞಾನವಂತನನ್ನ ಗದರಿಸು, ನಿನ್ನನ್ನು ಪ್ರೀತಿಸುವನು ಎಂಬುದಾಗಿ. ನೋಡಿ, ನಾವು ಯಾವಾಗ ಆ ಜ್ಞಾನವಂತನನ್ನ ಗದರಿಸ್ತೀವಿ, ಅವನು ನಮ್ಮನ್ನ ಪ್ರೀತಿಸ್ತಾನೆ, ಅವನ್ ಗದರುವಿಕೆಗೆ ಎಚ್ಚರಗೊಳ್ತಾನೆ. ಅದಕ್ಕೆ ಒಂದು ಗಾದೆ ಮಾತಿದೆ, ದಡ್ಡನಿಗೆ ದೊಣ್ಣೆ ಪೆಟ್ಟಂತೆ, ಜಾಣನಿಗೆ ಮಾತನ್ನು ಪೆಟ್ಟಂತೆ. ಪ್ರಿಯ ದೇವರ ಮಕ್ಕಳೇ, ಗದರಿಸುವಾಗ ಅವನೇನ್ ಮಾಡ್ತಾನೆ, ಎಚ್ಚೆತ್ತುಕೊಳ್ತಾನೆ. ಮಾತ್ರ ಅಲ್ಲ, ನಿನ್ನನ್ನ ಪ್ರೀತಿಸ್ತಾನೆ. ಹೌದಪ್ಪ, ನಾವು ತಪ್ಪು ನಡೆಯುವಾಗ, ನಾವು ಹಿಂಜರಿದು ಹೋಗುವಾಗ, ಬಿದ್ದು ಹೋಗುವಾಗ, ನಾವು ದೇವರಿಗೆ ವಿರುದ್ಧವಾಗಿ ಜೀವಿಸುವಾಗ ನಮ್ಮನ್ನು ಗದರಿಸಲಿಕ್ಕೆ, ಎಚ್ಚರಿಸಲಿಕ್ಕೆ, ಆ ತಿದ್ದಲಿಕ್ಕೆ, ಬುದ್ಧಿ ಹೇಳಲಿಕ್ಕೆ ಇವರಿದ್ದಾರೆ, ನಮಗೆ ಇಂಥವ್ರು ಬೇಕು, ಅವ್ರು ಹೇಳಿದ್ದು ಒಳ್ಳೇದು, ನಾವು ತಿದ್ದುಕೊಳ್ಬೇಕೆಂಬುದಾಗಿ ಜ್ಞಾನವಂತನಾದಂಥವನು ತಿದ್ದುಕೊಳ್ತಾನೆ. ಜ್ಞಾನಿಗೆ ಉಪದೇಶಿಸಿದ್ರೆ ಅವನು ಹೆಚ್ಚು ಜ್ಞಾನವನ್ನ ಪಡೆಯುವನು ಎಂಬುದನ್ನು ನೋಡ್ತೀವಿ. ನೋಡ್ರಿ, ಜ್ಞಾನವಂತರು ಯಾರಿರ್ತಾರೆ ಅವ್ರಿಗೆ ಉಪದೇಶ ಮಾಡೋಕ್ ಹೋದ್ರೆ ಖಂಡಿತವಾಗಿ ಅವನು ಇನ್ನೂ ಹೆಚ್ಚು ಹೊಂದ್ಕೊಳ್ಬೇಕು, ಇನ್ನೂ ಕೇಳಬೇಕು, ಇನ್ನೂ ನಾನು ಕಲಿಬೇಕು, ಇನ್ನೂ ನಾನು ಹೊಂದ್ಕೊಳ್ಬೇಕು, ಇನ್ನೂ ನಾನು ತಿಳ್ಕೊಳ್ಬೇಕೆಂಬುದಾಗಿ ಏನ್ ಮಾಡ್ತಾನೆ ಅಂತ ಅವನ ಆಸಕ್ತಿ ತೋರಿಸಿ ಇನ್ನು ಹೆಚ್ಚಾದಂತ ಏನ್ ಮಾಡ್ತಾನೆ, ಜ್ಞಾನವನ್ನ ಅವನು ಹೊಂದ್ಕೊಳ್ತಾನೆ. ನೀತಿವಂತನಿಗೆ ಬೋಧಿಸಿದ್ರೆ ಅವನು ಹೆಚ್ಚು ತಿಳುವಳಿಕೆಯನ್ನ ಅವನೇನ್ ಮಾಡ್ತಾನೆ, ಪಡ್ಕೊಳ್ತಾನೆ ಎಂಬುದನ್ನು ನಾವು ನೋಡ್ತೀವಿ. ಪ್ರಿಯ ದೇವಜನರೇ, ನಾವು ಈ ಒಂದು ಆ ವ್ಯಕ್ತಿಗಳಲ್ಲಿ ನಾವು ಯಾರಾಗಿದ್ದೀವಿ? ನಾವು ಧರ್ಮ ನಿಂದಕರಾಗಿದ್ದೇವಾ, ಕೆಟ್ಟವರಾಗಿದ್ದೇವಾ, ನೀತಿವಂತರಾಗಿದ್ದೀರಾ, ಜ್ಞಾನಿಗಾಗಿ ಜ್ಞಾನಿಗಳಾಗಿದ್ದೇವಾ, ಜ್ಞಾನವಂತರಾಗಿದ್ದೇವಾ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು. ಆದ್ರಿಂದ ಈ ಒಂದು ಆ ಹತ್ತನೇ ಅಧ್ಯಾಯ ಜ್ಞಾನೋಕ್ತಿ ಎಂಟನೇ ವಚನ ಓದ್ಬೇಕಾದ್ರೆ ಅಲ್ಲಿ ಹೀಗೆ ಹೇಳ್ತದೆ, ಜ್ಞಾನ ಹೃದಯನು ಆಜ್ಞೆಗಳನ್ನು ವಹಿಸುವನು, ಜ್ಞಾನ ಹೃದಯನು ಆಜ್ಞೆಗಳನ್ನ ವಹಿಸುವನು, ಹರಟೆ ಹರಟೆಯ ಮೂರ್ಖನು ಆ ಕೆಡವಲ್ಪಡುವನು ಎಂಬುದಾಗಿ. ನೋಡಿ, ಯಾವಾಗ ಹರಟೆ ಮೂರ್ಖನು ಏನ್ ಮಾಡ್ತಾನೆ ಅವನು ಕೆಡವಲ್ಪಡ್ತಾನೆ ಎಂಬುದಾಗಿ ನಾವು ನೋಡ್ತೀವಿ. ಅದೇ ರೀತಿ ಹತ್ತನೇ ಅಧ್ಯಾಯ ಜ್ಞಾನೋಕ್ತಿ ಹತ್ತನೇ ಅಧ್ಯಾಯ ಹದಿನೇಳನೇ ವಚನ ಓದ್ಬೇಕಾದ್ರೆ, ಶಿಕ್ಷೆಯನ್ನು ಕೈಗೊಳ್ಳುವವನು ಜೀವದ ಮಾರ್ಗವನ್ನು ತೋರಿಸುವನು ಎಂದು. ನೋಡಿ, ಯಾವಾಗ ಅವನು ಶಿಕ್ಷೆಗಳನ್ನ ಕೈಗೊಳ್ತಾನೆ, ಇಲ್ಲಿ ನಾವು ನೋಡ್ತಿದ್ದೀವಿ, ಧರ್ಮನಿಂದಕನನ್ನು ಶಿಕ್ಷಿಸಬೇಡ ಅಂತ. ಯಾವನು ಶಿಕ್ಷೆಯನ್ನು ಕೈಗೊಳ್ತಾನೆ ಅವನು ಜೀವ ಮಾರ್ಗವನ್ನು ತೋರಿಸುವನು, ಗದರಿಕೆಯನ್ನು ಕೈಗೊಳ್ಳುವನು ಸನ್ಮಾರ್ಗವನ್ನ ಸನ್ಮಾರ್ಗದಿಂದ ತಪ್ಪಿಸುವನು. ನೋಡಿ, ಇಲ್ಲಿ ಗದರಿಕೆಯನ್ನು ಕೈಗೊಳ್ಳದವನು ಏನ್ ಮಾಡ್ತಾನೆ? ಸನ್ಮಾರ್ಗದಿಂದ ತಪ್ಪಿಸ್ತಾನೆ. ನಿಮಗೆ ಪ್ರಿಯ ದೇವ್ರ ಮಕ್ಕಳೇ, ನಾವ್ ಯಾವಾಗಲೂ ಸಹ ಅದನ್ನು ನಾವು ಪ್ರೀತಿಸಬೇಕು. ಆದ್ರಿಂದ ಆ ಭಕ್ತನು ದಾವೀದನು ಹೀಗೆ ಹೇಳ್ತಾನೆ, ನೂರ ನಲವತ್ತೊಂದನೇ ಕೀರ್ತನೆಯಲ್ಲಿ ಐದನೇ ವಚನ, ನೀತಿವಂತನು ನನ್ನನ್ನು ಒಡೆಯಲಿ, ಅದು ನನಗೆ ಉಪಕಾರ, ಅವನು ನನ್ನನ್ನು ಶಿಕ್ಷಿಸಲಿ, ಅದು ನನ್ನ ತಲೆಗೆ ಎಣ್ಣೆಯಂತಿದೆ, ನನ್ನ ತಲೆಯು ಅದನ್ನ ಬೇಡನ್ನದಿರ್ಲಿ ಎಂಬುದಾಗಿ. ಪ್ರಿಯ ದೇವಜನರೇ, ಇವತ್ತು ನಾವು ಏನಾಗಿದ್ದೀವಿ, ಯಾರಾಗಿದ್ದೀವಿ, ಒಂದು ನಿಮಿಷ ನಾವು ಯೋಚನೆ ಮಾಡ್ಕೊಳ್ಬೇಕು. ಒಬ್ಬ ವ್ಯಕ್ತಿ ಬುದ್ಧಿ ಹೇಳ್ತಾನಂದ್ರೆ, ಒಬ್ಬ ವ್ಯಕ್ತಿ ತಿಳುವಳಿಕೆ ಹೇಳ್ತಾನೆ ಅಂತ ಹೇಳಿದ್ರೆ, ಇಲ್ಲ ಒಬ್ಬ ವ್ಯಕ್ತಿ ನಮಗೆ ಆ ಜ್ಞಾನದ ಕುರಿತು ಮಾತನಾಡ್ತಾನೆ ಅಂತ ಹೇಳಿದ್ರೆ, ನಾವು ತಪ್ಪುವಾಗ ನಮ್ಮನ್ನು ಶಿಕ್ಷಿಸಿ ಎಚ್ಚರಿಸ್ತಾನೆ ಅಂತ ಹೇಳಿದ್ರೆ, ಆ ಎಚ್ಚರಿಕೆ ಮಾತಿಗೆ ನಾವು ಕಿವಿಗೊಡ್ತೀವಾ, ಇಲ್ಲ ಅವನಿಗೆ ವಿರುದ್ಧ ಮಾತನಾಡ್ತೀವ? ಒಬ್ಬ ಸೇವಕನಾಗಿರ್ಬೋದು, ಸಭಾಪಾಲಕನಾಗಿರ್ಬೋದು, ಒಬ್ಬ ಬ್ರದರ್ ಅಂಡ್ ಸಿಸ್ಟರ್ ಆಗಿರ್ಬೋದು, ಆ ಒಬ್ಬ ಹಿರಿಯರಾಗಿರ್ಬೋದು, ಇಲ್ಲ ಒಬ್ಬ ಒಳ್ಳೆ ಉತ್ತಮವಾದ ಸ್ನೇಹಿತನಾಗಿರ್ಬೋದು. ಆ ನಿನಗೆ ಬುದ್ಧಿ ಹೇಳುವಾಗ ಆ ಬುದ್ಧಿ ಮಾತಿಗೆ ಕಿವಿಗೊಡ್ತೀಯಾ? ಇನ್ನೂ ತಿಳ್ಕೊಳ್ಬೇಕು, ಇನ್ನೂ ಕಲಿಬೇಕು ಅನ್ನೋ ಆಸಕ್ತಿ ಇದೆಯಾ? ಆದ್ದರಿಂದ ಪ್ರಿಯ ದೇವ್ರ ಮಕ್ಕಳೇ, ವಾಕ್ಯವನ್ನು ಆಲಿಸಿದಂತ ಪ್ರಿಯರೇ, ಇವತ್ತು ಈ ಒಂದು ಆ ಜನಾಂಗದಲ್ಲಿ ಯಾರಾಗಿದ್ದೀವಿ, ನಮ್ಮಲ್ಲಿ ಯಾವ ಸ್ವಭಾವ ಇದೆ, ಯಾವ ಒಂದು ವಿಷಯ ಇದೆ ನಮ್ಮಲ್ಲಿ, ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ವಾಕ್ಯವನ್ನು ಆಶ್ರಯಿಸು. ಕೇಳಿದ ಪ್ರಿಯರನ್ನ ನೀನು ಕರೆ ಒಪ್ಪಿಸಿಕೊಡ್ತೇನೆ. ಹೌದು ಕರ್ತನೆ, ಧರ್ಮ ನಿಂದಕರಿದ್ದಾರೆ ಕರ್ತಂದೆ, ಕೆಟ್ಟವರಿದ್ದಾರೆ ಕರ್ತಂದೆ, ನೀತಿವಂತನಿದ್ದಾರೆ, ಜ್ಞಾನಿ ಇದ್ದಾರೆ, ಮಾತ್ರ ಅಲ್ಲ ಕರ್ತಂದೆ ಸ್ವಾಮಿ ಜ್ಞಾನವಂತನೂ ಇದ್ದಾರೆ. ಅಪ್ಪ, ಇವರಲ್ಲಿರುವಂಥ ಸ್ವಭಾವಗಳು ನಮಗೆ ಜ್ಞಾನವಂತ ನೀತಿವಂತನಾದ ಸ್ವಭಾವಗಳು ನಮಗೆ ದಯಪಾಲಿಸು. ನಿನ್ನ ಕೃಪೆ ಇರಲಿ. ಗದರಿಸುವಾಗ, ಎಚ್ಚರಿಸುವಾಗ, ಉಪದೇಶಿಸುವಾಗ ದೇವರ ಅದಕ್ಕೆ ವಿಧೇಯರಾಗಿ ಅದನ್ನು ಕೈಗೊಂಡು ನಡೆಯುವ ಸಹ ಮಾಡಪ್ಪ. ನಿನ್ನ ಕೃಪೆ ಇರಲಿ, ನೀನೇ ಒಂದು ಹಾಗೆ ಮಾಡಿದಕ್ಕೆ ಸ್ತೋತ್ರ. ಯೇಸು ನಾಮದ ತಂದೆ, ಆಮೇನ್. God bless you. ದೇವರು ನಿಮ್ಮನ್ನ ಆಶೀರ್ವದಿಸಲಿ.